ಅಭಿಪ್ರಾಯ ನೋಡಿ ಅದು ಯಾವುದೇ ಮಹಾನಗರ ಪಾಲಿಕೆ ಇರ್ಬೋದು ನಗರಸಭೆ ಇರ್ಬೋದು ಪಟ್ಟಣ ಪಂಚಾಯತ್ ಇರ್ಬೋದು ಪುರಸಭೆ ಇರ್ಬೋದು ಅಲ್ಲಿ ಆ ವ್ಯಾಪ್ತಿನಲ್ಲಿ ಬರುವಂತಹ ರಸ್ತೆಗಳಿಗೆ ವೃತ್ತಗಳಿಗೆ ಸಾಧಕರ ಹೆಸರಿಡುವಂತಹ ಅಥವಾ ಆ ಒಂದು ನಗರಸಭೆನಲ್ಲೋ ಪುರಸಭೆನಲ್ಲೋ ಮಹಾನಗರ ಪಾಲಿಕೆನಲ್ಲೋ ಅದರ ಸದಸ್ಯರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದಂಥವ್ರ ಸೊ ಮಾಜಿ ನಗರ ಪಾಲಿಕೆ ಸದಸ್ಯರು ಅಂಥವ್ರ ಹೆಸರಿಡುವಂಥದ್ದು ಒಂಥರ ವಾಡಿಕೆಯಾಗಿ ಬಂದಿದೆ ಕವಿಗಳ ಹೆಸರನ್ನು ಕೂಡ ಇಡ್ತಾರೆ ಸಾಧಕರನ್ನು ಅವರ ಸಾಧನೆಯ ಆಧಾರದ ಮೇಲೆ ಗುರುತಿಸಿ ಅವರಿಗೆ ಗೌರವ ಸಲ್ಲಿಸುವಂಥ ಪರಂಪರೆ ಭಾಳ ಹಿಂದಿನಿಂದ ನಡ್ಕೊಂಡು ಬಂದಿದೆ ಇವತ್ತು ನಮ್ಮ ಮೈಸೂರಿನಲ್ಲಿ ಬ್ರಿಟಿಷರು ಬರೋದಕ್ಕಿಂತ ಮೊದಲು ಎಲ್ಲ ಸರ್ಕಲ್ ಇರ್ಬೋದು ಇನ್ನೊಂದಿರೋದು ಬ್ರಿಟಿಷರ ಆಡಳಿತ ಸಂದರ್ಭದಲ್ಲೂ ಕೂಡ ಯೋಚನೆ ಮಾಡಿ ಮೈಸೂರಿನಗೆ ಒಂದು ರೀತಿಯಲ್ಲಿ ದಣಿಗಳಾಗಿ ಅನ್ನದಾತರಾಗಿ ಆಶ್ರಯದಾತರಾಗಿ ಬಂದಂಥವರು ಚಾಮರಾಜ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಹೆಸರುಗಳನ್ನು ಇಡೀ ನಮ್ಮ ಯದುವಂಶದ ಹೆಸರನ್ನು ಎಲ್ಲ ಸರ್ಕಲ್ಗಳಿರ್ಬೋದು ಪಾರ್ಕ್ಗಳಿರ್ಬೋದು ಅಥವಾ ಯಾವುದೇ ಒಂದು ಒಬ್ಬ ಅಣೆಕಟ್ಟುಗಳಿರ್ಬೋದು ಅರಮನೆಗಳಿರ್ಬೋದು ರಸ್ತೆಗಳಿರ್ಬೋದು ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಈ ಥರ ಎಲ್ಲದಕ್ಕೂ ನಾವು ಹೆಸರಿಟ್ಟಿದ್ದೀವಿ ಅವ್ರನ್ನ ಆಶ್ರಯದಾತರು ಅನ್ನೋ ಕಾರಣಕ್ಕೆ ಅವ್ರ ಕೆಳಗಡೆ ರಂಗಾಚಾರ್ಲು ಅಂತಹ ಶೇಷಾದ್ರಿ ಅಯ್ಯರಂತಹ ವಿಶ್ವೇಶ್ವರಯ್ಯರನವರಂತಹ ಬ್ರಿಲಿಯಂಟ್ ಮೈಂಡ್ಸ್ ಬಂದರು ಅವರು ಒಳ್ಳೆಯ ಕೆಲಸವನ್ನು ಮಾಡಿ ಸಾಕಷ್ಟು ಕೊಡುಗೆನ ಕೊಟ್ಟರು ಹೀಗೆ ಸಾಧಕರ ಹೆಸರನ್ನು ಒಂದು ರಸ್ತೆಗೋ ಒಂದು ಒಂದು ಇನ್ಸ್ಟಿಟ್ಯೂಷನಿಗೋ ವೃತ್ತಕ್ಕೋ ಇಡೋ ಅಂಥದ್ದು ಆಗಿದೆ ಎಷ್ಟೋ ಸರಿ ನಾವು ಇವತ್ತು ಅವರಿಗೆ ಶೇಷಾದ್ರಿ ಅಯ್ಯರವರಿಗೆ ವಿಶ್ವೇಶ್ವರಯ್ಯನವರಿಗೆ ಇನ್ನೂ ಹೆಚ್ಚಿನ ಗೌರವನ ಕೊಡಬೇಕು ಅಂತ ನಮಗೂ ಅನ್ನಿಸ್ತಾ ಇರ್ತದೆ ಆದರೆ ಯಾಕೆ ಕೊಡಬೇಕು ಅಂತ ಅನ್ಸುತ್ತೆ ಅಂದರೆ ಅವರ ಸಾಧನೆಗಳು ಹಾಗಿದ್ದಾವೆ ಅದೇ ರೀತಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದಾಗ ಈ ಮೈಸೂರು ಮಹಾನಗರ ಪಾಲಿಕೆ ಇದರಲ್ಲಿ ಯಾರ್ಯಾರು ಹೆಸರಿಟ್ಟಿಲ್ಲ ಇಟ್ಕೊಳ್ಳಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳ ಹೆಸರನ್ನು ಸರ್ಕಲ್ಗೆ ದೊಡ್ಡ ದೊಡ್ಡ ಸರ್ಕಲ್ಗಳಿಗೆ ಇಟ್ಟಿದ್ದೀವಿ ರಸ್ತೆಗಳಿಗೆ ಇಟ್ಟಿದ್ದೀವಿ ಈ ದೇಶಕ್ಕೆ ಸಂಬಂಧಪಡದೇ ಇದ್ರು ಕೂಡ ಪ್ರಜಾತಂತ್ರಕ್ಕೋಸ್ಕರ ಹೋರಾಟ ಮಾಡಿದರು ಅಂತ ಹೇಳ್ಬಿಟ್ಟು ನೆಲ್ಸನ್ ಮಂಡ್ಯ ಹೆಸರು ಇಟ್ಟಿದ್ದೀವಿ ಹಾಗಿರಬೇಕಾದ್ರೆ ಸಿದ್ದರಾಮಯ್ಯವರು ಹೇಳಿ ಕೇಳಿ ಮೈಸೂರಿನ ಒಬ್ಬ ಸುಪುತ್ರ ನಾವು ಅವರು ಸೈದ್ಧಾಂತಿಕವಾಗಿ ರಾಜಕೀಯವಾಗಿ ಭಿನ್ನ ಪಕ್ಷದಲ್ಲಿರ್ಬೋದು ಸೈದ್ಧಾಂತಿಕವಾಗಿ ನಾನು ಅವ್ರನ್ನ ಇವತ್ತೂ ವಿರೋಧಿಸ್ತೇನೆ ಹಿಂದುತ್ವದ ವಿಚಾರ ಬಂದಾಗಿರ್ಬೋದು ಮಹಿಷಾದ ದಸರಾ ಇರ್ಬೋದು ಅವ್ರನ್ನ ಕಡಾಖಂಡಿತವಾಗಿ ವಿರೋಧಿಸ್ತೀನಿ ಆದರೆ ಅವರು ಮೈಸೂರಿನ ಸುಪುತ್ರ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾರೆ ಕರ್ನಾಟಕದ ಇತಿಹಾಸದಲ್ಲಿ ಯಾವೊಬ್ಬ ವ್ಯಕ್ತಿಗೆ ಆ್ಯಬ್ಸುಲೂಟ್ ಮೆಜಾರಿಟಿನ ಎರಡನೇ ಸಾರಿ ಕೊಟ್ಟಿದ್ದಾರೆ ಹೇಳಿ ಅವರೊಬ್ಬ ಪಾಪುಲರ್ ಚೀ ಚೀಫ್ ಮಿನಿಸ್ಟರ್ ಹೌದು ಪಾಪ್ಯುಲರ್ ಪಾಲಿಟಿಷಿಯನ್ ಕೂಡ ಹೌದು ಮೊದಲನೇ ಸಾರಿ ನೂರ ಹತ್ತೊಂಬತ್ತು ಸೀಟು ಈ ಸಾರಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಅವರಿಗೆ ಅದರ ಜೊತೆಗೆ ಮೈಸೂರಿಗೆ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಸಾಬ್ರ ಕೊಡುಗೆ ಇದೆ ಇವತ್ತು ಮೈಸೂರಿನಲ್ಲಿರುವಂತಹ ನಮ್ಮ ಡಿ ಸಿ ಆಫೀಸನ್ನು ಕಟ್ಸಿದಂಥವ್ರು ಅವರು ಇವತ್ತು ಕೆ ಆರ್ ಎಸ್ ರಸ್ತೆ ಎಲ್ಲಿ ನಾವು ಅಲ್ಲಿ ಹೆಸರಿಡೋಕ್ಕೆ ಅಂತ ಹೊರಟಿದ್ದೀವಿ ಆ ಆ ರಸ್ತೆ ಏನಿದೆ ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಹೋಗುವಂಥ ರಸ್ತೆ ಏನಿದೆ ಆ ರಸ್ತೆಗೆ ರಾಯಲಿನ ಹೋಟೆಲ್ವರೆಗೂ ಹೆಸರಿಡಕ್ಕೆ ಅಂತ ಹೊರಟಿದ್ದಾರೆ ಆ ರಸ್ತೆಯಲ್ಲಿ ಜಯದೇವ ಹಾಸ್ಪಿಟಲ್ ಇದೆ ಅದಕ್ಕೆ ಜಾಗ ಗುರುತಿಸಿದ್ದು ಶಂಕರಲಿಂಗೇಗೌಡರು ಜಯದೇವ ಮೈಸೂರಿಗೆ ಬರಲಿಕ್ಕೆ ಕಾರಣರಾದಂಥವರು ಯಡಿಯೂರಪ್ಪ ಸಾಹೇಬರು ಆಗ ರಾಮದಾಸ್ ಅವರು ಕೂಡ ಸಚಿವರಾಗಿದ್ದರು ಆದರೆ ಒಂದು ಅದ್ಭುತವಾದಂಥ ಬಿಲ್ಡಿಂಗು ಕೆ ಆರ್ ಎಸ್ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಆಗಿನ ಮಾಜಿ ಎಮ್ ಎಲ್ ಎ ದಿವಂಗತ ವಾಸಣವರ ಕೊಡುಗೆ ದೊಡ್ದಿದೆ ಸಿದ್ದರಾಮಯ್ಯ ಸಾಹೇಬ್ರ ಒಬ್ಬರು ಮುಖ್ಯಮಂತ್ರಿಯಾಗಿ ಅದಕ್ಕೆ ನೂರಾರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿವತ್ತು ಒಂದು ಸುಸಜ್ಜಿತವಾದಂಥ ಮುನ್ನೂರು ಬೆಡ್ಗಳಿಗಿಂತ ದೊಡ್ಡದಾದಂಥ ಆಸ್ಪತ್ರೆ ಅಲ್ಲಿ ನಿರ್ಮಾಣ ಆಗಿದೆ ಬಡಬಗ್ಗರಿಗೆ ಅದರಿಂದ ತುಂಬ ಅನುಕೂಲಗಳಾಗ್ತಾಯಿದೆ ಅದರ ಜೊತೆಗೆ ಮೈಸೂರಿಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಕೆ ಆರ್ ಹಾಸ್ಪಿಟಲ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ ಅಂತೇಳಿ ಅದೇ ಕೆ ಆರ್ ಎಸ್ ರಸ್ತೆಯಲ್ಲಿ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕೂಡ ಅವರು ಮಾಡಿಸಿದ್ದಾರೆ ಹಾಗೆ ಮೈಸೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅವ್ರು ಮಾಡಿದ್ದಾರೆ ನಲವತ್ತು ವರ್ಷದಿಂದಲೂ ಕೂಡ ಈ ಭಾಗದಿಂದ ಅವರು ವಿಧಾನಸೌಧಕ್ಕೆ ಆಯ್ಕೆಯಾಗಿ ಹೋಗಿದ್ದಾರೆ ಅವರು ಕೊಟ್ಟಿರುವಂಥ ಕೊಡುಗೆಗಳ ಆಧಾರದ ಮೇಲೆ ಇವತ್ತು ಮೈಸೂರು ಮಹಾನಗರ ಪಾಲಿಕೆ ಅವರ ಹೆಸರನ್ನು ಆ ರಸ್ತೆಗೆ ಇಡಬೇಕು ಅಂತ ಹೊರಟಿದ್ದಕ್ಕೆ ಯಾರು ತಕರಾರು ಇದ್ದಾರೆ ಅಂತಂದರೆ ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ಆಗುತ್ತೆ ಸಾಧಕರು ಏನು ಬಿ ಜೆ ಪಿ ಅವರು ಜೆ ಡಿ ಎಸ್ ಅವರು ಹಾಗೇ ಇರಬೇಕು ಅಂತಿಲ್ಲ ಕಾಂಗ್ರೆಸ್ನಲ್ಲೂ ಸಾಧಕರು ಇದ್ದಾರೆ ಈಗ ಎಸ್ ಎಮ್ ಅವರನ್ನು ನಾವು ಪಕ್ಷಾತೀತವಾಗಿ ನಾವು ಒಪ್ಕೊಂಡಿದ್ದೀವಿ ಜೆ ಎಚ್ ಪಟೇಲ್ರೂ ಕೂಡ ಒಪ್ಕೊಂಡಿದ್ದೀವಿ ವೀರೇಂದ್ರ ಪಾಟೀಲ್ರನ್ನು ಒಪ್ಕೊಂಡಿದ್ದೀವಿ ಎಚ್ ಎಂ ಚರ್ಮಸಪ್ಪನವ್ರನ್ನ ಒಪ್ಕೊಂಡಿದ್ದೀವಿ ನಿಜಲಿಂಗಪ್ಪನವ್ರನ್ನ ಒಪ್ಕೊಂಡಿದ್ದೀವಿ ನಾವು ಒಳ್ಳೆ ಅದ್ಭುತವಾದಂಥ ಕೆಲಸವನ್ನು ಮಾಡಿದಂಥವ್ರು ಅವರೆಲ್ಲ ಎಚ್ ಡಿ ದೇವೇಗೌಡರನ್ನ ಒಪ್ಕೊಂಡಿದ್ದೀವಿ ನೀರಾವರಿ ವಿಚಾರದಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡಿದಂಥವ್ರು ಈ ಅವರ ಸಾಧನೆಗಳನ್ನು ಗುರುತಿಸಿ ಯಾವುದೋ ಒಂದು ರಸ್ತೆಗೋ ಸರ್ಕಲಿಗೆ ಹೆಸರಿಡಬೇಕಾದ್ರೆ ಈ ಪಕ್ಷ ಭೇದ ಅನ್ನುವಂತಹ ಸಣ್ಣತನವನ್ನು ಯಾರೂ ತೋರೋದು ಬೇಡ ಅಂತ ನನ್ನ ಭಾವನೆ ರಾಜಕಾರಣವನ್ನು ಬದಿಗಿಟ್ಟು ಒಬ್ಬ ವ್ಯಕ್ತಿಗೆ ಗೌರವ ಕೊಡುವಂಥ ವಿಚಾರದಲ್ಲಿ ಈ ಸಂಕುಚಿತ ಮನೋಭಾವನೆ ಬೇಡ ಅನ್ನೋದು ನನ್ನ ಭಾವನೆ ಯಾವ ಪಿ ಕೆ ಟಿ ಬಿ ಹಾಸ್ಪಿಟಲ್ ಪಿ ಕೆ ನೋಡಿ ಮಹಾರಾಜರ ಹೆಸರನ್ನು ಎಲ್ಲ ಕಡೆಗೂ ಇಟ್ಟಿದ್ದೀವಿ ಪಿ ಕೆ ಟಿ ಬಿ ಹಾಸ್ಪಿಟಲ್ ಆವರಣದ ವ್ಯಾಪ್ತಿನಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಕಿದ್ವಾಯಿ ಕ್ಯಾನ್ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy